ಯಾರು ಕಾವಲು ಕಾಯಬೇಕಾಗಿತ್ತು ಅವರೇ ಕದ್ದು ಬಿಟ್ರೆ ಹೇಗೆ ಅಂತೇಳಿ ಖಾಕಿಯಿಂದನೇ ಕಳ್ಳತನ ಆಗಿರತಕ್ಕಂಥ ಆರೋಪ ಇದೀಗ ಕೇಳಿ ಬಂದಿದೆ. ದರೋಡೆ ಕೇಸ್ ಏಳು ಕೋಟಿ ಹನ್ನೊಂದು ಲಕ್ಷ. ಇಷ್ಟು ದರೋಡೆ ಕೇಸ್ ಮಾಸುವ ಮುನ್ನವೇ, ಜನಗಳ ಮನಸ್ಸಿನಿಂದ ಮಾಸುವ ಮುನ್ನವೇ ಇದೀಗ ಪೊಲೀಸೇ ಕದ್ದಿರ್ತಕ್ಕಂಥ ಒಂದು ಆರೋಪ ಹೊತ್ಕೊಂಡಿರ್ತಕ್ಕಂಥ ಕೇಸ್ ಇದು. ಪೊಲೀಸ್ ಆಯುಕ್ತರ ಕಚೇರಿ ಆವರಣದಲ್ಲಿ ಆಗಿರೋ ಕಳ್ಳತನ ಇದು. ಲೆಕ್ಕ ಹಾಕೊಳ್ಳಿ, bengaluru ಇನ ಪೊಲೀಸ್ ಕಮಿಷನರ್ ಕಚೇರಿ, ಅವ್ರ ಆಫೀಸ್ ಇದೆಯಲ್ಲ, ಆಫೀಸ್ ಪ್ರಿಮೈಸಿಸ್ ಆವರಣ, ಅದರಲ್ಲಿ ಆಗಿರ್ತಕ್ಕಂಥ ಕಳ್ಳತನ ಇದು. ಆರೋಪಿಯನ್ನು ವಿಚಾರಣೆ ಕರ್ಕೊಂಡು ಬಂದು ಹನ್ನೊಂದು ಲಕ್ಷ ರೂಪಾಯಿಯನ್ನು ಕಳ್ಳತನ ಮಾಡಿರ್ತಕ್ಕಂಥ ಘಟನೆ ಇದು. ವಿಚಾರಣೆಗೆ ಅಂತ ಕರ್ಕೊಂಡು ಬಂದಿರೋದು, ಅವನೇನೋ ಕಾರಲ್ಲೋ ಗಾಡಿನಲ್ಲೋ ದುಡ್ಡಿಟ್ಟಿದ್ರೆ ಆ ದುಡ್ಡನ್ನು ಕದ್ದು ಬಿಟ್ಟಿರೋದು ಇದು. ಸೈಬರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನು ಬಂಧಿಸುವಂತಹ ವೇಳೆಯಲ್ಲಿ ಹಣ ಕಳ್ಳತನ ಮಾಡಿರೋದು ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ. ಈತನ ವಿರುದ್ಧ ಇಂಥ ಗಂಭೀರ ಆರೋಪ ಕೇಳಿ ಬಂದಿದೆ. ಇಲ್ಲಿ ಪ್ರಕರಣ ಇಷ್ಟೇ, ಸೈಬರ್ ಪ್ರಕರಣ, ಏನೋ ವಂಚನೆ ಆಗ್ಬಿಟ್ಟಿದೆ, ನೀನು ವಿಚಾರಣೆ ಮಾಡಬೇಕು ಅಂತ ಹೇಳಿ ಆರೋಪಿನ ವಿಚಾರಣೆ ಕರ್ಕೊಂಡು ಬಂದಿದ್ರು ಪೊಲೀಸರು. ವಿಚಾರಣೆಗೆ ಬಂದಾಗ ಕಾರಲ್ಲಿ ಹನ್ನೊಂದು ಲಕ್ಷ ಹಣ ಇದ್ದಂಥ ಬ್ಯಾಗನ್ನು ಆರೋಪಿ ಇಟ್ಟಿದ್ದ. ಇದೇ ವೇಳೆ ಕಾರಲ್ಲಿದ್ದಂಥ ಹಣದ ಬ್ಯಾಗನ್ನು ಮುಖ್ಯ ಪೇದೆ ಜಬೀವುಲ್ಲಾ ಎಗರಿಸ್ಬಿಟ್ಟಿದ್ದ, ಎತ್ತುಬಿಟ್ಟಿದ್ದ ಅದನ್ನು ಅಂತ ಆರೋಪ ಇರೋದು. ಜಾಮೀನು ಆಯ್ತಪ್ಪ, ಕೇಸೆಲ್ಲ ಆಯಿತು, ಎಲ್ಲ ಬಂತು, ಆರೋಪಿಗೆ ಜಾಮೀನೆಲ್ಲ ಸಿಕ್ತು, ಬೇಲ್ ಸಿಕ್ತು. ಆಚೆ ಬಂದು ಕಾರ್ ಹತ್ರ ಬರ್ತಾನೆ ಅವನು. ಕಾರ್ ಹತ್ರ ಬಂದಾಗ ಹಣದ ಬ್ಯಾಗೇ ಇಲ್ಲ ಅಲ್ಲಿ. ಅಯ್ಯೋ, ಇದ್ರಲ್ಲಿ ಹಣ ಇಟ್ಟಿದ್ನಲ್ಲಪ್ಪ, ಆಯ್ತು ಅಲ್ಲಿ ಬೇಲಾಯಿತು, ನನ್ನ ಕೇಸೆಲ್ಲ ಆಗಿದೆ, ನನ್ನ ಹಣ ಏನಾಯಿತು ಅಂತ ಚೆಕ್ ಮಾಡಿಕೊಂಡಾಗ ಇದ್ರ ಬಗ್ಗೆ ಸೈಬರ್ ಪೊಲೀಸರ ಬಳಿಯಲ್ಲಿ ಪ್ರಶ್ನೆ ಕೇಳ್ತಾನೆ ಆರೋಪಿ. ಆಯಿತು, C C T V check ಮಾಡೋಣ ಅಂತ ಬಂದಾಗ ಜಬೀವುಲ್ಲಾ ಆ ಬ್ಯಾಗ್ ತೆಗೆದುಕೊಂಡಿದ್ದಂತೂ ಬೆಳಕಿಗೆ ಬರುತ್ತೆ. ಇಲ್ಲಿ ಘಟನೆಯ ಬಗ್ಗೆ C C B D C P Raja Imam ಖಾಸಿಂಗೆ ದೂರು ಹೋಗುತ್ತೆ. ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ ಮನೆಯನ್ನು ಪರಿಶೀಲನೆ ಮಾಡ್ತಾರೆ ಸೈಬರ್ ಪೊಲೀಸರು. ಈ ವೇಳೆ ಮನೆಯ ಬಳಿ ಹೈಡ್ರಾಮಾ ಮಾಡಿದ್ದ ಜಬೀವುಲ್ಲಾ ಮನೆ ಒಳಗಡೆ ಸೈಬರ್ ಪೊಲೀಸರನ್ನ ಬಿಟ್ಟೇ ಇರಲ್ಲ ಇವನು. ಹೋಗ್ಲೇಬಾರದು ನೀವು ಒಳಗಡೆ, ಹೇಗೆ ಹೋಗ್ಬಿಡ್ತೀರಾ ನೀವು, ಯಾಕೆ ಹೋಗ್ಬಿಡ್ತೀರಾ, ಏನು ಚೆಕ್ ಮಾಡ್ಬಿಡ್ತೀರಾ ನೀವು ಅಂತ ನೋಡಿದ್ರೆ ಮನೆ ಬೆಡ್ ಕೆಳಗಡೆ ಹಣವನ್ನು ಜೋಡಿಸಿ ಇಟ್ಟಿದ್ದ ಹೆಡ್ ಕಾನ್ಸ್ಟೇಬಲ್. ಅದೇ ಹಣದಲ್ಲಿ ಪತ್ನಿಗೆ ಒಡವೆ ಬೇರೆ ಮಾಡಿಸ್ಕೊಟ್ಟಿದ್ದಂತೆ ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ. ಗೋಲ್ಡ್ ಬೆಲೆ ಬೇರೆ ಜಾಸ್ತಿ ಆಗ್ತಿತ್ತಲ್ಲ, ಸ್ವಲ್ಪ ಏನೋ ಕಡಿಮೆ ಬಿದ್ದಿದ್ದಾಗ ಮಾಡಿಸ್ಕೊಟ್ಟಿರ್ಬೇಕು ಇವನು. ಇರಲಿ, ಸದ್ಯ ಎರಡು ಲಕ್ಷ ಹಣ ವಾಪಸ್ ಕೊಟ್ಟಿರೋದು ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ. ಉಳಿದ ಹಣ ಗೊತ್ತಿಲ್ಲ. ಅಪರಾಧ ಕೃತ್ಯದಲ್ಲಿ ಖಾಕಿ ಒಂಥರ ಸರಣಿ ಸರಣಿಯಾಗಿ ಭಾಗಿಯಾಗ್ತಾ ಇದ್ದಾರೆ. ಇಲ್ಲಿ ಯಾರು ಹಿಡಿಬೇಕು ಅವರೇ ಕದಿಯಕ್ಕೆ ಶುರು ಮಾಡ್ಬಿಟ್ರೆ ಗತಿ ಏನು ಅಂತ ನೋಡಿ. ಕೇಸ್ ನಂಬರ್ ಒಂದರಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ, ಇದರಲ್ಲಿ ಪ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್ ಬಂಧನ ಆಗಿರೋದು. Case two number two J P ನಗರದಲ್ಲಿ ಹಿರಿಯ ನಾಗರಿಕರ ಬಳಿ ಸುಲಿಗೆ, ಈ ಆರೋಪದಲ್ಲಿ ಇಬ್ಬರನ್ನ ಅಮಾನತು ಮಾಡಲಾಗಿದೆ. ಕೇಸ್ ನಂಬರ್ ತ್ರೀ ಬೆಳ್ಳಂದೂರು ಪೊಲೀಸರ ವಿರುದ್ಧ ಸಾವು, ಮಗಳು ಸತ್ತು ಹೋಗಿದ್ದಾಗ ಹಣ ಪಡ್ಕೊಂಡಿದ್ರು ಪೊಲೀಸರು. ಸೈಬರ್ ಠಾಣೆ ಹೆಡ್ ಕಾನ್ಸ್ಟೇಬಲ್ ಇನ್ನೊಂದು ಕಡೆ ಆ ಒಂದು ಕೇಸಲ್ಲೂ ಹಣ ವಸೂಲಿ ಮಾಡಿದ್ರು ಅಂತ, ಇನ್ನೊಂದು ಕಡೆ ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ ಮೇಲೆ ಇಂಥ ಆರೋಪ ಕೇಳಿ ಬಂದಿದೆ. ಪೊಲೀಸ್ ವ್ಯವಸ್ಥೆಯಲ್ಲಿ ಪೊಲೀಸರು ನಮ್ಮನ್ನೆಲ್ಲ ಕಾಪಾಡುವವರು, ಕಾಯುವವರು ಅಂತ ನಮಗೆಲ್ರಿಗೂ ನಂಬಿಕೆ ಇದೆ. ನಮ್ಮನ್ನು ಕಾಯಬೇಕಾದವರೇ, ನಮ್ಮನ್ನು ರಕ್ಷಣೆ ಮಾಡಬೇಕಾದವರೇ, ಅವರೇ ಲೂಟಿಕೋರರಾಗ್ಬಿಟ್ರೆ ಗತಿ ಏನು ಅಂತ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇಳಿಸ್ಕೊಳ್ಳೋಕ್ಕೆ ಸಂತೋಷ ಇದ್ರೆ ಸಂತೋಷ. ಎಲ್ಲಿಗೆ ಬಂತು ಜಬೀವುಲ್ಲಾ ಕೇಸು? ಎರಡು ಲಕ್ಷ ಮಾತ್ರ ರಿಕವರಿ ಆದಂತೆ ಕಾಣಿಸ್ತಾ ಇದೆ. ಇನ್ನು ಒಂಬತ್ತು ಲಕ್ಷ ಏನಾಯಿತು ಗೊತ್ತಿಲ್ಲ. ಏನು ಹೇಳ್ತಾನೆ ಜಬೀವುಲ್ಲಾ?
ಆ, ರಮಾಕಾಂತ್, ಈಗಾಗಲೇ ಏನು ಜಬೀವುಲ್ಲಾ ಏನಿದ್ರೆ ಈ ಪ್ರಕರಣದಲ್ಲಿ ನನಗೂ ಆತನಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಈಗಾಗಲೇ ಹೈಡ್ರಾಮಾವನ್ನು ಕ್ರಿಯೇಟ್ ಮಾಡಿರುವಂಥದ್ದು. ಈಗಾಗಲೇ ದೂರುದಾರರು ಕೂಡ ಏನು D C P two crime ಏನಿದ್ರೆ ಅವರಿಗೆ ದೂರನ್ನು ಕೊಟ್ಟಿರುವಂಥದ್ದು. ದೂರಿನ ಅನ್ವಯ ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸಲಾಗ್ತದೆ. ಜಬೀವುಲ್ಲಾ ಮನೆಗೂ ಕೂಡ ಏನು ಮೈಸೂರು ರಸ್ತೆಯಲ್ಲಿರುವಂಥ ಮನೆ ಏನಿದೆ ಅಲ್ಲೂ ಕೂಡ ದಾಳಿಯನ್ನು ಮಾಡಿ ಪರಿಶೀಲನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಾಕಷ್ಟು ಹೈಡ್ರಾಮಾ ಆಗುತ್ತೆ. ಬರುವಂಥ ಸಿಬ್ಬಂದಿಗಳು ಸಬ್ ಇನ್ಸ್ಪೆಕ್ಟರ್ ಮೇಲೆ ಈತ ಜಗಳವನ್ನು ಮಾಡುವಂಥದ್ದು, ಮನೆ ಒಳಗೆ ಹೋಗ್ಲಿಕ್ಕೆ ಬಿಡದೇ ಇರುವಂಥದ್ದು. ಸೊ ಮತ್ತು ಅವ್ರ ಮೇಲೆ ಯಾವ ರೀತಿಯಾಗಿ ಆರೋಪಗಳನ್ನು ಮಾಡ್ಬೋದು, ಎಲ್ಲ ರೀತಿಯ ತಯಾರಿಗಳನ್ನು ಕೂಡ ಆತ ಮಾಡಿಕೊಂಡಿರುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು. ಆದರೂ ಕೂಡ ಪೊಲೀಸರು ಈ ಬಗ್ಗೆ ಪ್ರಕರಣವನ್ನು ಇನ್ನೂ ಕೂಡ ದಾಖಲು ಮಾಡಿಕೊಂಡಿಲ್ಲ. ಆದರೆ ಆತನ ವಿರುದ್ಧ ರಿಪೋರ್ಟನ್ನು ಕೇಳಿದ್ರಿ ಅಂತ ನಗರ ಪೊಲೀಸ್ ಆಯುಕ್ತರಾಗಿರುವಂಥ ಸೀಮಂತ್ ಕುಮಾರ್ ಅವರು ಹೇಳಿರುವಂಥದ್ದು. ಈ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದೆ, ಈ ಬಗ್ಗೆ ನಾವು ಪರಿಶೀಲನೆ ಮಾಡ್ತಿದ್ವಿ ಮತ್ತು ಆತನ ವಿರುದ್ಧ ರಿಪೋರ್ಟನ್ನು ಕೂಡ ಕೇಳಿದ್ದೀವಿ ಅಂತ ಹೇಳಿ ಅವರು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಅಲ್ಲಿಗೆ ಈತ ಈ ಕ್ರೈಮ್ನಲ್ಲಿ ಭಾಗಿಯಾಗಿರುವಂಥದ್ದು ಉಲ್ಲೇಖ ಆಗಿರುವುದು ಗೊತ್ತಾಗಿದೆ. ಸುಮಾರು ಹನ್ನೊಂದು ಲಕ್ಷದಷ್ಟು ಹಣವನ್ನು ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಾಗೆ ಆರೋಪಿತನ ವಿಚಾರಣೆಯನ್ನು ಮಾಡಲಿಕ್ಕೆ ಕರ್ಕೊಂಡ್ಬಂದಾಗ ಪೊಲೀಸ್ ಆಯುಕ್ತರ ಕಚೇರಿಯ ಪ್ರಿಮಿಸಸ್ನಲ್ಲಿ ಇಲ್ಲೇ ಇವನು ಹಣವನ್ನು ಕತ್ಕೊಂಡು ಹೋಗಿರುವಂಥದ್ದು ಎಲ್ರಿಗೂ ಕೂಡ ಶಾಕ್ ಆಗಿರುವಂಥದ್ದು. ಆತ ಬಂದು ವಾಪಸ್ ಚೆಕ್ ಮಾಡಿದಾಗ ಹಣ ಇರೋದಿಲ್ಲ. ಸೊ ಇದನ್ನು ಗಮನಿಸಿ ಆತ ದೂರನ್ನು ಕೊಡ್ತಾನೆ. ದೂರು ಕೊಟ್ಟು ಪೊಲೀಸರು ಇಲ್ಲಿನ ಸಿ ಸಿ ಕ್ಯಾಮ್ರಾ ಫುಟೇಜ್ಗಳನ್ನು ಪರಿಶೀಲನೆ ಮಾಡಿದಾಗ ಈತ ಹಣದ ಬ್ಯಾಗನ್ನು ಎತ್ಕೊಂಡು ಹೋಗಿರುವಂಥದ್ದು ಬೆಳಕಿಗೆ ಬರ್ತದೆ. ಬೆಳಕಿಗೆ ಬಂದ ನಂತರ ತಕ್ಷಣ ಹಿರಿಯ ಅಧಿಕಾರಿಗಳಿಗೆ ಇದನ್ನು ಗಮನಕ್ಕೆ ತರ್ತಾರೆ. ತಂದು ಆತನ ವಿರುದ್ಧ ಸದ್ಯ ಪ್ರಕರಣ ದಾಖಲು ಮಾಡ್ಕೊಳ್ಳಲಾಗುತ್ತೆ ಅಂತ ಹೇಳ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ಇನ್ನೂ ಕೆಲವು ಅಧಿಕಾರಿಗಳು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಶಂಕೆ ಇರುವಂಥದ್ದು. ಆ ಬಗ್ಗೆ ಕೂಡ ಪೊಲೀಸರು ಏನು ಕ್ರಮವನ್ನು ತೆಗೆದುಕೊಳ್ತಾರೆ, ಇಲ್ಲ ಕೇವಲ ಅಮಾನತು ಮಾಡಿ ಅಲ್ಲಿಗೆ ಕೈ ಬಿಡ್ತಾರ ಅನ್ನೋದನ್ನ ನೋಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈತ ಈ ಹಿಂದೆ ಕೂಡ ಎರಡು ಪ್ರಕರಣದಲ್ಲಿ ಭಾಗಿಯಾಗಿದ್ದ. ಸಿ ಸಿ ಬಿಯಲ್ಲಿ ಇದ್ದಾಗಲೂ ಕೂಡ ಇಂಥದ್ದೇ ಒಂದು ಪ್ರಕರಣ ಆಗಿತ್ತು. ಶಿವಾಜಿನಗರದಲ್ಲಿ ಗ್ಯಾಸ್ ರಿಫಿಲ್ಲಿಂಗ್ ಸಂಬಂಧಪಟ್ಟಾಗ ಕೂಡ ಈತನ ಮೇಲೆ ಸಾಕಷ್ಟು ಆರೋಪಗಳು ಬಂದಿತ್ತು.
ಓಕೆ.
ಸೊ ಈತನ ವಿರುದ್ಧ ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ಕಾಯ್ದು ನೋಡಬೇಕಾಗುತ್ತೆ ರಮಾಕಾಂತ್.